ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಟೈಲರಿಂಗ್ ತರಬೇತಿ ಸಮಾರೋಪ ಸಮಾರಂಭ. ಮಹಿಳೆಯರಿಗೆ ಉಚಿತ ಟೈಲರಿಂಗ್ ಮಿಷನ್ ವಿತರಣೆ ಮಾಡುವುದಾಗಿ ಆಮು ಲಕ್ಷ್ಮೀನಾರಾಯಣ್ ಭರವಸೆ. ಬೇತಮಂಗಲದ ಹಳೆ ಬಡಾವಣೆಯ ಧರ್ಮರಾಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಮಹಿಳಾ ಸಂಘದ ಸದಸ್ಯರಿಗೆ ಹಮ್ಮಿಕೊಂಡಿದ್ದ ಟೈಲರಿಂಗ್ ತರಬೇತಿ ಸಮಾರೋಪ ಸಮಾರಂಭ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಆಮು ಲಕ್ಷ್ಮೀನಾರಾಯಣ್ ರವರು ಸೇರಿದಂತೆ ಇತರೆ ಗಣ್ಯರು ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಆಮು ಲಕ್ಷ್ಮೀನಾರಾಯಣ್ ರವರು, ಸರ್ಕಾರಗಳು ಮಾಡಲಾಗದ ಕಾರ್ಯಗಳನ್ನ ದೈವ ಕೃಪೆಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಸಂಸ್ಥೆಯಿಂದ ಮಾಡಿಕೊಂಡು ಬರಲಾಗುತ್ತಿದೆ. ಇನ್ನು ಟೈಲರಿಂಗ್ ತರಬೇತಿ ಪೂರ್ಣಗೊಳಿಸಿದ ಮಹಿಳೆಯರಲ್ಲಿ 10 ಮಂದಿಗೆ ತಮ್ಮ ರೋಟರಿ ಕ್ಲಬ್ ವತಿಯಿಂದ ಟೈಲರಿಂಗ್ ಮಿಷನ್ಗಳನ್ನು ಉಚಿತವಾಗಿ ನೀಡುವುದಾಗಿ ಭರವಸೆ ನೀಡಿದರು. ನಂತರ ಜಿಲ್ಲಾ ನಿರ್ದೇಶಕ ಪದ್ಮಯ್ಯ ಮತ್ತು ತಾಲೂಕು ಯೋಜನಾಧಿಕಾರಿ ಮಹದೇವ್ ನಾಯ್ಕರವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಜಾರಿಗೆ ತರಲಾದ ಹಲವಾರು ಜನಪರ ಕಾರ್ಯಕ್ರಮಗಳ ಕುರಿತು ಸವಿವರವಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಮಮತಾ ಗಣೇಶ್, ಗ್ರಾಮ ಪಂಚಾಯಿತಿ ಸದಸ್ಯೆ ಗಂಗಮ್ಮ ಕೊಂಡಪ್ಪ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮಮತಾ, ತರಬೇತುದಾರರಾದ ತಿಮ್ಮರಾಯಪ್ಪ, ಮೇಲ್ವಿಚಾರಕರಾದ ರಾಗಿಣಿ, ಸೇವಾ ಪ್ರತಿನಿಧಿ ಮೀನಾ ಸೇರಿದಂತೆ ಮಹಿಳಾ ಸಂಘದ ಸದಸ್ಯರು ಹಾಗೂ ಮಹಿಳೆಯರು ಇದ್ದರು.
ನಾವು ನಮಗೆ ವಯಸ್ಸಿನಲ್ಲಿ ಸರ್ಕಾರಗಳು ನೋಡ್ಕೊಂಡು ಬಂದಿದ್ದೇವೆ ನಾವು. ಆದ್ರೆ ಆ ಸರ್ಕಾರಗಳು ಎಷ್ಟು ಕೆಲಸ ಮಾಡಿದ್ರು ಕೂಡ ನಾವು ಅದು ಧರ್ಮಸ್ಥಳದ ಬೇರೆ ಅಂದ್ರೆ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ಅದು 82 ಅಂತ ಹೇಳಿದ್ರು ಇವರು ಅವರು. ಅಲ್ಲಿಂದ ಪ್ರಾರಂಭ. ಯಾಕೆಂದ್ರೆ 47ಕ್ಕೆ ನಮ್ಗೆ ಸ್ವಾತಂತ್ರ್ಯ ಬಂತು. ಆದ್ರೂ ಕೂಡ DCC bank close ಆಗಿ 2 ವರ್ಷ ಆಯ್ತು. ಅದು ಸರ್ಕಾರ ನಡೆಸ್ತಕ್ಕಂಥ. ಆದ್ರೆ ಇದು ಮಾನ್ಯ ಭಗವಂತನೇ ನಡೆಸ್ತಕ್ಕಂಥದ್ದು, ಇದು ವ್ಯಕ್ತಿಗತವಾಗಿ ನಡೆಸ್ತಕ್ಕಂಥ ಸಂಸ್ಥೆ ಅಲ್ಲ ಇದು. ಯಾಕೆಂತ ಹೇಳಿದ್ರೆ ಎಲ್ಲೂ ಸಾಮಾನ್ಯವಾಗಿ ಯಾವುದೋ ಒಂದು ಕುಂಠಿತ ಅಂತ ಹೇಳಿ ಒಂದು ಪತ್ರಿಕೆಯಲ್ಲಾಗ್ಲಿ ಎಲ್ಲೂ ಕೂಡ ಬರೋದಿಲ್ಲ. ಅದು ಹೇಗ್ ಮಾಡ್ತಾರೋ ಏನೋ ಅದು ನಮಗೆ ಗೊತ್ತಾಗೋದಿಲ್ಲ. ನನಗೆ ಅನೇಕ ಸಂದರ್ಭದಲ್ಲಿ ಇವಾಗ ಈ ಮೈಕ್ರೋ ಫೈನಾನ್ಸ್ ಏನೋ ಗಲಾಟೆಗಳು, ಇವ್ರು ಯಾವಾಗ ಕೊಡ್ತಾರೋ ಯಾವಾಗ ತಗೊಳ್ತಾರೋ ಏನು ಗೊತ್ತಾಗೋದೇ ಇಲ್ಲ. ಆದ್ರೆ ಲಕ್ಷಾಂತರ ಜನಕ್ಕೆ ಅದು ಉಪಯೋಗ ಆಗ್ತಾ ಇರುತ್ತೆ, ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ. ಅದೇ ಸರ್ಕಾರಗಳು ಯಾವುದೇ ಒಂದು ಕಾರ್ಯಕ್ರಮವನ್ನ ಅಷ್ಟೊಂದು ನಾಜೂಕಾಗಿ ಮಾಡಕ್ ಬರೋದಿಲ್ಲ. ಆದ್ರೆ ಇವಾಗ ನೋಡಿ, ನೀವೇ ಇಲ್ಲಿ ಏನೋ ಒಂದು ಸಂಘ ನಿಮ್ದು ಅಷ್ಟೇ, ಏನು ಮಾತೃಶ್ರೀ ಹೇಮಾ ಅವರ ನಿರ್ದೇಶನದ ಮೇರೆಗೆ ಟೈಲರಿಂಗ್ ಕಲಿಸ್ಬೇಕು. ತಿಮ್ಮಯ್ಯ ಅವರು ಎಷ್ಟು ಚೆನ್ನಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಹೇಳಲ್ಲ, ನಮ್ಮ ಮೇಷ್ಟ್ರು ಹೇಳ್ಕೊಟ್ಟಿದ್ದಾರೆ ಅಂತ. ಆದ್ರೆ ನೀವು ನಿಮ್ಮ ಮನೆಯ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀರಿ. ಅದು ಹೇಗೆ ಅಂತ ಹೇಳಿದ್ರೆ, ಅದು ನಿಮ್ಮ ಒಂದು ಇದು ಅಂತಲ್ಲ, ಆ ಭಗವಂತ ಮಂಜುನಾಥ ಸ್ವಾಮಿ ಅವರ ಒಂದು ಕೃಪೆ, ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ತದೆ. ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಅಷ್ಟು ಇದಾಗ್ತದೆ. ಮಮತಾ ಗಣೇಶ್ ಅವರು ಕೂಡ ಅಷ್ಟೇ, ಅವರು ಚೇರ್ಮನ್ ಆಗಿದ್ದಾಗಲೂ ಅಷ್ಟೇ, ಈಗಲೂ ಅಷ್ಟೇ. ಯಾವುದೇ ಒಂದು ದೇವತಾ ಕಾರ್ಯಗಳು ಒಂದು ಇರಲಿ, ಯಾವುದೇ ಒಂದು ಸಾಮಾಜಿಕ ಕಾರ್ಯಗಳಾದ್ರೆ ಹೇಳಿದ್ರೆ ಬರ್ತಾರೆ. ಅದಕ್ಕೆ ಬರ್ಲಿ ಮಗು ಅಂತೀನಿ. ಯಾಕೆ ಅಂತ ಹೇಳಿದ್ರೆ ತೊಡಸ್ಕೊಳ್ಳೋದು ಕೂಡ ಭಗವಂತನ ಕೃಪೆ ಇದ್ರೆ ಆಗೋದು, ಇಲ್ಲ ನಮ್ಗೆ ತೊಡಸ್ಕೊಳ್ಳೋದು ಕೂಡ ಅವಕಾಶ ಸಿಕ್ಕೋದಿಲ್ಲ. ಆ ದೇವರ ಆಜ್ಞೆ ನಮ್ಮ ಮೇಲಿದ್ರೆ ಎಲ್ಲ ನಡೆಯುತ್ತೆ. ನಾನು ಸಾರ್ ಹೇಳಿದ್ರು, ಸರ್ ಗುರುವಾರ 11 ಗಂಟೆಗೆ ಅಂತ. ಆ ಮೇಡಮ್ ಬಂದು ನಮ್ಮ ಶಾಲೆ ಹತ್ರ ಹೇಳಿದ್ರು ಹೀಗೆ ಅಂತ ಹೇಳಿ ನಾನು 100% ಅದಕ್ಕೆ ಒಪ್ಕೊಂಡೆ. ಈಗ ಎಷ್ಟು ಜನ ಸರಿಯಾಗಿ ಹೊಲಿತಾರ ನಿಮ್ಮಲ್ಲಿ? ಎಷ್ಟು ಜನ ಹೊಲಿತಾರ?
ಅವತ್ತು ಅವ್ರು ಹಾಕಿರೋ ಬ್ಲೌಸಸ್ ಎಲ್ಲ ಅವ್ರಿಗೆ ಅದು ಇರ್ಬೇಕಂತ ಇಲ್ಲ ಇಲ್ಲ ಹಾಕಿಲ್ಲ.
ಅಲ್ಲಲ್ಲ, ಬಡವರು ನಿಮ್ಗೆ ಮಿಷಿನ್ ಬೇಕಾ? ಅಲ್ಲ, ಎಲ್ರಿಗೂ ಬೇಕಾ? ಅಲ್ಲ, ಬಡವರು ಕೆಲವರು ಬಡವರು ಇಲ್ವಲ್ಲ,
ಬಡವರೆಲ್ಲರೂ ಬಡವರೇ, ಸಾಹುಕಾರ ಯಾರು
ಎಲ್ಲ ಕೂಡ 5,000 6,000 ಇಚ್ಚಿ ಇಚ್ಚಿಸ್ಕೊಂಡು ఉంటారు. ಆತರ ನಾವು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಮತ್ತು ರೋಟರಿ ಕೆಜಿಎಫ್ ವತಿಯಿಂದ ಒಂದು 10 ಜನರಿಗೆ ನಾವು ಉಚಿತವಾಗಿ ಮುಂದಿನ ತಿಂಗಳು 7ನೇ ತಾರೀಕು ನಮ್ಮ ಶಾಲೆ ಬಳಿ ಇದೇ ತರ ಒಂದು ಫಂಕ್ಷನ್ ಮಾಡಿ ಬಸವಯ್ಯ ಸರ್ನ ಮತ್ತು ಇವ್ರನ್ನ ಕರೆಸಿ ಫ್ರೀಯಾಗಿ ಕೊಡ್ತೇವೆ. ಅವರು ಯಾರು ಅಂತ ಅವ್ರು ಗುರುತಿಸ್ಬೇಕು, ನಾವು ಗುರುತಿಸೋದಿಲ್ಲ. ಕಾರಣ ಏನಂತ ಹೇಳಿದ್ರೆ ನಮಗೆ ಅದ್ರ ಬಗ್ಗೆ ಏನು ಗೊತ್ತಿರಲ್ಲ. ಸಾಧ್ಯವಾದ 10 ಜನಕ್ಕೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಅಕಸ್ಮಾತ್ ಅದು ಜಾಸ್ತಿನೂ ಆಗ್ಬೋದು, ಕಮ್ಮಿ ಅಂತೂ ಆಗೋದಿಲ್ಲ, ಜಾಸ್ತಿನೂ ಆಗ್ಬೋದು. ಯಾಕೆಂತ ಹೇಳಿದ್ರೆ ನೀವು ಒಂದು ಧರ್ಮಸ್ಥಳದ ಒಂದು ಇದರಿಂದ ಕಲ್ತಿರ್ತಕ್ಕಂಥದ್ದು ಅಲ್ಲಿಗೆ ಮುಕ್ತಾಯವಾಗಬಾರ್ದು, ಅದು ಕಂಟಿನ್ಯೂಟಿ ಆಗಬಾರ್ದು, ಕಂಟಿನ್ಯೂಟಿ ಆಗಬೇಕು. ಹೇಗೆ ಅಂತ ಹೇಳಿದ್ರೆ ನಾವೆಲ್ಲಾನು ಇವಾಗ 60 ವರ್ಷದಿಂದ 60-65 ವರ್ಷದಿಂದ ಬರ್ತಿದ್ರು ಇಲ್ಲಿ. ಯಾರನ್ನ ಮುಸ್ಲಿಮ್ಸ್ ಗೊತ್ತಿರುತ್ತೆ, ಅವ್ರದ್ದು ಚಿಕ್ಕದೊಂದು ಅಂಗಡಿ ಇದೆ ಈಗ. ಅವರು ಅಪ್ಪ ಅಲ್ಲ, ಅವ್ರ ತಾತ. ನಾವು ಊರಿಂದ ನಾವು ಕುದಿಸ್ತಾ ಇದು ಬಟ್ಲ ಅಳತಿ ಚೀಸ್ಕೋ ಅಂತಂದ್ರೆ ಆತ್ಮೊಬ್ನೇ ಪಟ್ರ ಹಾಕ್ಬೇಕ, ಈ ಪಕ್ಕ ಪಟ್ರ ಅಂತ ಅಳತೆ ತಗೊಳ್ಳೋದು ಫೋನು ಅಂತ ಹೇಳುತ್ತೆ. ಈಗ ಅದು ಯಾವಾಗ ಒಂದ್ಸಲಿ ಬಟ್ಟೆ ನಮ್ಮ ತಂದೆ ತಗೊಂಡ್ಬರುತ್ತೆ. ಅಂದ್ರೆ ಇವತ್ತಿನ ಪರಿಸ್ಥಿತಿ ಹಂಗಿಲ್ಲ. ಟೈಲರು ಬಂಗಾರಪೇಟೆಯಿಂದ ಬರ್ತಾರೆ ನಮ್ಮ ಹಳ್ಳಿಗೆ. ಅವನೇನು ಟೈಲರಿಂಗ್ ಹೊಲಿಯೋದು, ಅವ್ನ ಬಟ್ಟೆ ಇದೆ ಇಷ್ಟೇ, ಮತ್ತೆ ಜಾಕೆಟ್ ಹೊಲಿಯೋದು 750 ರೂಪಾಯಿ. ಇದೆಯಾ ಇಲ್ಲಮ್ಮ? 750 ರೂಪಾಯಿ, ಸಾವಿರಾರು ರೂಪಾಯಿ. ಅದಕ್ಕೆ ನಮ್ಮ ಅದು ಇದೇ ಇಲ್ಲ. ಅದಕ್ಕೋಸ್ಕರ ಇದು ಒಳ್ಳೆ ಕೆಲಸ ನೀವು ಕಲ್ಕೊಂಡಿದ್ದೀರಿ. ನಾವು ಭಗವಂತನ ಮಂಜುನಾಥ ಸ್ವಾಮಿ ಅವರ ಆಶೀರ್ವಾದ ಎಲ್ರಿಗೂ ಕೊಡಕ್ಕಾಗತ್ತಾ ನೋಡ್ತೀವಿ, ಮತ್ತೊಂದು ಕೊಟ್ಟೆ ಕೊಡ್ತೀವಿ.
ಅಷ್ಟು ದುಡ್ಡ ಕೊಡ್ತೀವಿ. ಆಮೇಲೆ ಇನ್ನ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ, ಇವರು ನಮ್ಮ ಮಹಾದೇವ ಅವರು ಹೇಳಿದ್ರೆ LKG ಮತ್ತು UKG ನಮ್ಮ ಶಾಲೆಯಲ್ಲಿ ಸೇರೋರಿಗೆ 3,000 ರೂಪಾಯಿ, ಅದು ಧರ್ಮಸ್ಥಳ ಸಂಘದವರು ಹೇಳಿದ್ರೆ 3,000 ರೂಪಾಯಿ ಖಂಡಿತವಾಗ್ಲೂ ಕಮ್ಮಿ ಮಾಡ್ತಾರೆ. ಇರೋ ಫೀಸಲ್ಲಿ ಕಮ್ಮಿ ಮಾಡ್ತಾರೆ. ಯಾಕಂತಂದ್ರೆ ಭಗವಂತ ನೀಡೋದು ನಮ್ಗೆ, ನಾವು ಅದನ್ನ ಅವ್ರ ಮುಖಾಂತರನೇ ಇದ್ ಮಾಡ್ತೀವಿ. ಆ ತರ ಟೈಲರಿಂಗ್ ಮಿಷನ್ಸ್ ಕೂಡ ನಾವಿನ್ನೂ ಹೆಚ್ಚು ಮಾಡಬೇಕು ಅಂತ ಅನ್ಕೋತೇವೆ. ಅದು ನಮ್ಮ ರೋಟರಿ ಮತ್ತು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಮಾತನಾಡಿಕೊಂಡು ಅದನ್ನ ಹೆಚ್ಚು ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗೆ ಅಂತೇಳಿ ಯಾವುದೇ ಒಂದು ಕೆಲಸ ಕಾರ್ಯಗಳು, ಯಾಕೆಂತೇಳಿದ್ರೆ ನಮ್ಮ ಯಾರ ಮಗು ಎರಡೇ ಇರೋದು, ಜಾತಿ ನಾವು ಹುಡ್ಸ್ಕೊಂಡಿರೋದು. ಯಾವುದೇ ಒಂದು ಜಾತಿ ಆಗಲಿ ಹೆಣ್ಣು ಗಂಡಷ್ಟೇ. ಅವ್ರಿಗೆ ಎಷ್ಟು ಜನ ಗುರು ಬ್ರಹ್ಮ ಗುರುದೇವ ಮಹೇಶ್ವರ ಗುರು ಸಾಕ್ಷಿ ಆ ಪದ ಉಚ್ಚಾರಣೆ ಆಗುವಾಗ ಕೂಡ ಆ ಮಗುವಲ್ಲಿ ಏನು ತಪ್ಪು ಬರಲಿಲ್ಲ. ಏನ್ ಸರ್, ನೀವು ಅಬ್ಸರ್ವ್ ಮಾಡಿದ್ರಲ್ಲ, ಹಾಗೆ ಭಗವಂತ ಏನು ಡಿಫರೆನ್ಸ್ ಮಾಡೋದು, ನಮ್ಮ ಎರಡೇ ಗಂಡು ಹೆಣ್ಣು ಅಷ್ಟೇ. ಅದಕ್ಕೆ ನಾವು ಏನೇನೋ ಉಡ್ಸ್ಕೊಂಡಿರೋದು. ಸಾರ್ ಬಾರಿ ಜನ ಮಾತಾಡಿದ್ರು, ಯಾಕಂದ್ರೆ ಅಲ್ಲ ಅಂತ ತಿಳ್ಕೊಂಡ್ರು, ಜೀಸಸ್ ಅಂತ ತಿಳ್ಕೊಂಡ್ರು. ಎಲ್ಲರೂ ಕೂಡ ನಾನು ಒಳ್ಳೇದಕ್ಕೆ ಯಾರು ಮಾಡ್ತಾರೋ ಅವನು ನಾವು ನೆನೆಬೇಕಾಗಿರೋದು ಮನುಷ್ಯನ ಧರ್ಮ. ಈಗ ಹೆಗ್ಡೆಯವರು, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು, ದೇವ ಮೇಡಮ್ ಇದ್ದಾರೆ. ಅವರು ಸ್ವರ್ಗಸ್ಥರಾದ್ರೂ ಕೂಡ ನಾನು ಸಾವಿರಾರು ವರ್ಷಗಳು, ಲಕ್ಷಾಂತರ ವರ್ಷಗಳು ಅವ್ರು ನೆನೀತಾರೆ. ಆ ಒಂದು ಇದಕ್ಕೆ ಒಳ್ಳೆ ಕೆಲಸ ಯಾರು ಮಾಡಿದ್ರು ಕೂಡ ನಾನು ಅದಕ್ಕೆ ನೆನೆಬೇಕು ಅಂತ ಹೇಳ್ತಾ, ಈ ಒಂದು ಒಳ್ಳೆ ಕೆಲಸ ಮಾಡಿರೋದ್ರಿಂದ ನಾವು ಕೂಡ ನಾನು ಇದು ಮಾಡಿ ತಿಮ್ಮಯ್ಯ ಅವರನ್ನು ಕೂಡ ನಾವು ವಿಚಾರಿಸ್ಕೊಂಡು ಯಾವ ರೀತಿ ಮಾಡ್ಬೇಕೇನೋ ಅಂತ ಹೇಳಿ 7ನೇ ತಾರೀಕು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಆವರಣದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡು ಆ ಕಾರ್ಯಕ್ರಮದಲ್ಲಿ ನಿಮಗೆ ಇವು ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತೇವೆ ಅಂತ ಹೇಳಿ ನೀವು ಕೂಡ ಇಷ್ಟು ಮಾತ್ರ ಕಲ್ಕೊಂಡಿರಲಿಲ್ಲ. ಒಂದು ಭಾರಿ ಸಂತೋಷ. ಯಾಕಂದ್ರೆ ನಮ್ಮ ಮಕ್ಕಳೇ ಮಾತಾಡ್ತಾರಲ್ಲ, ಅಟ್ಲೀಸ್ಟ್ ಆಡ್ತಾ ಆಡ್ತಾ ಆಗ ಉಗುಳ್ತಾ ಉಗುಳ್ತಾರೆ ಹೋಗಂತ ಯಾರೇನ್ ಮೇಲ್ಗಡೆಯಿಂದ ಏನೇನು ಇದು ಬರೋದಿಲ್ಲ, ಆಯ್ತಾ? ಯಾರೋ ಅವ್ರು మాట్లాడుతా ఉంటే ఆటోమేటిక్ వస్తుంది. మాట్లాడుకుంటే ఏమి వచ్చేది మూవీ అందరూ ఉండిపోతాం అంతే. మాట్లాడితే తప్పు అవుతుంది. సాను ఇంకా బాగా కావాలా మీరే ఇంక 10 మనిషికి ట్రైనింగ్ ఇవ్వాలా. మన ఊర్లో అట్లా సందర్భం వస్తే మీరు చిన్నదిగా ఏం చేసేది పండ్లు కొట్టి చేస్తారు కదా, గార్మెంట్ అదర్ గార్మెంట్స్ ಅಂತ ಅದನ್ನು ಕೂಡ ಇಲ್ಲಿ ಮಾಡ್ಬೋದು. ಒಂದಷ್ಟು ಜನ ಇವಾಗ ಪಾಪ ಎಷ್ಟು ಜನ ಮಕ್ಕಳು ಆಟೋ ಓಡಲ್ಲಿ ಬೆಳಗ್ಗೆನೆ ಎದ್ದು ಹೋಗ್ತಾ ಇರ್ತಾರೆ ಪಾಪ, ಅವ್ರು ತಿರುಗಿ ಸಾಯಂಕಾಲ ಹೋಗೋ ಬರ್ತಾರೆ. ಇಲ್ಲಿ ಗಣನಿಗೆ ಮಕ್ಕಳಿಗೆ ಅವ್ರಿಗೆ ಅವ್ರಿಗೆ ಕೂಡ ತೊಂದರೆ ಇರುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಯಾರನ್ನಾದ್ರೂ ಅಂತ ಮಾನ್ಯರನ್ನು ಹಿಡಿದು ನಾವು ಬೇಕಾದ್ರೆ ಇಲ್ಲಿ ಕೂಡ ಒಂದು ಗಾರ್ಮೆಂಟ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ.
ಇವರು ನಮ್ಮ ಜಿಲ್ಲಾ ನಿರ್ದೇಶಕರು ಮತ್ತು ನಮ್ಮ KGFನ ಮಹದೇವಯ್ಯನವರು ಒಂದು ಸಂಪೂರ್ಣ ಬೆಂಬಲ ಸಿಗುತ್ತೆ, ಅದನ್ನು ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಮಂಜುನಾಥ.
ತಿಂಗಳ ಹಿಂದೆ ನಿಮ್ಗೆ ಇದೇ ಜಾಗದಲ್ಲಿ, ಇದೇ ದೇವರ ಸನ್ನಿಧಾನದಲ್ಲಿ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದೇವಲ್ವಾ? ಏನ್ ಉದ್ಘಾಟನೆ ಕಾರ್ಯಕ್ರಮ ಆಗಿತ್ತು? ಹೊಲಿಗೆ ತರಬೇತಿಯ ಉದ್ಘಾಟನಾ ಕಾರ್ಯಕ್ರಮ. ಈಗ 3 ತಿಂಗಳಾದ್ಮೇಲೆ ಅದನ್ನು ಸಮಾರೋಪ ಕಾರ್ಯಕ್ರಮ ನಾವು ಬಂದಿರ್ತೇವೆ. ಅಂದ್ರೆ 3 ತಿಂಗಳ ಕಾಲ ಯಶಸ್ವಿಯಾಗಿ ನೀವೆಲ್ಲ ತರಬೇತಿಯಲ್ಲಿ ಪಾಲ್ಗೊಂಡಿದ್ದೀರಿ. ಜನಕ್ಕೆ ಬರ್ತಾ ಇದ್ದೀರಲ್ವಾ? ಬರ್ತಾ ಇದ್ದೀರಿ, ಅದರಿಂದ ಕಲ್ತ್ಕೊಂಡಿದ್ದೀರಿ, ಮಾರ್ಗದರ್ಶನ ಪಡೆದಿದ್ದೀರಿ. ಮುಂದೆ ಆ ಒಂದು ತರಬೇತಿಯಿಂದ ಸ್ವಂತ ಉದ್ಯೋಗವನ್ನು ಮಾಡಿ ತನ್ನ ಕಾಲ ಮೇಲೆ ತಾನು ನಿಲ್ತೇನೆ ಅನ್ನುವಂತ ಒಂದು ಧೈರ್ಯದ ಮೇಲೆ ಇವತ್ತು ಕೂತ್ಕೊಂಡಿದ್ದೀರಿ. ಇದಕ್ಕೆ ಆ ಪರಮ ಪೂಜ್ಯರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯೇ ಮೂಲ ಕಾರಣ. ಆ ಕಾರಣದಿಂದಾಗಿ ಇವತ್ತು ಇದು ಒಂದೇ ತರಬೇತಿ ಅಲ್ಲ, ನಾವು ಬೇರೆ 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 ಕಡೆ ಬೇರೆ ಬೇರೆ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ನಾವು ಬೇತಮಂಗಲದಲ್ಲಿ ಈ ಹೊಲಿಗೆ ತರಬೇತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಹಾಗೆ ಅತ್ಯಂತ ಶಿಸ್ತುಬದ್ಧವಾಗಿ ನೀವು ಕೂತ್ಕೊಂಡಿದ್ದೀರಿ. ನಿಮ್ಗೆಲ್ಲರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ, ಆದ್ಮೇಲೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿಂತ ನೀರಲ್ಲ, ಹರಿಯುವಂತ ನೀರಿದೆ. ಇದು ಧರ್ಮಸ್ಥಳ ಪೂಜ್ಯ ವೀರೇಂದ್ರ ಹೆಗ್ಗಡೆ ಪ್ರತಿ ವರ್ಷ ಒಂದೊಂದು ಹೊಸ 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 ಕಾರ್ಯಕ್ರಮವನ್ನ ತರ್ತಾ ಇದ್ದಾರೆ, ಹೊಸ ಹೊಸ ಕಾರ್ಯಕ್ರಮವನ್ನು ತರ್ತಾ ಇದ್ದಾರೆ. ಮಹಿಳೆಯರು ಅಥವಾ ಬಡ ಕುಟುಂಬ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಬೇಕನ್ನೋ ಕಾರಣಕ್ಕಾಗಿ ನಿಮ್ಮನ್ನ ನಿಮ್ಮ ಸಂಘಕ್ಕೆ ಒಂದು ಅಕೌಂಟ್ ಮಾಡಿ ಅದನ್ನ ಬ್ಯಾಂಕ್ ಲಿಂಕ್ ಮಾಡಿ ಕೊಟ್ಟಿದ್ದಾರೆ. ನೀವು ಅಲ್ಲಿಂದ ಬ್ಯಾಂಕಿಂದ ಏನಾದ್ರು ಹೆಲ್ಪ್ ತಕೊಳ್ಳಿ, ಏನೋ ನಿಮ್ಗೆ ಸಣ್ಣ ಪುಟ್ಟ ಆರ್ಥಿಕ ಅಡಚಣೆ ಆದ್ರೆ ಅಲ್ಲಿಂದ ಹಣವನ್ನ ತಕೊಂಡು ಅಲ್ಲಿ ಸರಿಯಾಗಿ ಕಟ್ತಾ ಹೋಗಿ. ಅದಲ್ಲದೆ ನಿಮ್ಗೆ ಜೀವನೋಪಾಯಕ್ಕೆ ಏನೆಲ್ಲ ಕೆಲಸ ಬೇಕೋ, ಜೀವನೋಪಾಯಕ್ಕೆ ಏನೆಲ್ಲ ಬೇಕೋ ತರಬೇತಿಯನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆ ಕೊಡುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಬರೀ ಒಬ್ಬರ ಕುಟುಂಬ ಅಭಿವೃದ್ಧಿ ಮಾಡೋದಷ್ಟೇ ಪೂಜ್ಯರ ಒಂದು ಕಾರ್ಯಕ್ರಮ ಅಲ್ಲ, ಸಮುದಾಯದ ಕಾರ್ಯಕ್ರಮಗಳಲ್ಲೂ ಅವ್ರು ಕೈ ಜೋಡಿಸ್ತಾರೆ. ಸಮುದಾಯ ಕಾರ್ಯಕ್ರಮ ತುಂಬಾ ಕಾರ್ಯಕ್ರಮ ಮಾಡ್ತಿದ್ದಾರೆ. ಹಾಲ್ ಡೈರಿ ಕಟ್ಟಡಕ್ಕಿರ್ಬೋದು, ದೇವಸ್ಥಾನ ಅಭಿವೃದ್ಧಿ ಇರ್ಬೋದು, ಮಕ್ಕಳಿಗೆ ಶಿಕ್ಷಣಕ್ಕೆ ಸ್ಕಾಲರ್ಶಿಪ್ ಕೊಡುವಂತದ್ದು ಇರ್ಬೋದು, ಮಾಸಿಕ ಕೊಡುವಂತದ್ದು ಇರ್ಬೋದು. ಹಾಗೆ ಹೀಗೆ ಹಲವಾರು ತುಂಬಾ ಸುಮಾರು 28 ಬಗೆಯ ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಯೋಜನೆಯಿಂದ ಮಾಡ್ತಾ ಇದ್ದಾರೆ. ಬಹುಶಃ ಅಂತದ್ರಲ್ಲಿ ಮುಖ್ಯ ಕಾರ್ಯಕ್ರಮ ಮಹಿಳೆಯರು ಸ್ವಂತ ಕಾಲ ಮೇಲೆ ನಿಲ್ಬೇಕು, ಮಹಿಳೆಯರು ಸ್ವಂತ ಉದ್ಯೋಗ ಸಿಗ್ಬೇಕು, ಪುರುಷ ಅವಲಂಬಿತರಾಗಿ ಮಹಿಳೆ ಇರಬಾರ್ದು. ಮತ್ತೊಂದು ಕಾಲ ಇತ್ತು, 4 ಗೋಡೆ ಮಧ್ಯೆ ಮಹಿಳೆ ಕಾಲ ಕಳಿಬೇಕಾದ್ರು ಮಾತ್ರ ಸೀಮಿತವಾಗಿದ್ದ ಮಹಿಳೆ ಇವತ್ತು ಒಂದೇ ಒಂದು ಮಹಿಳೆ ನಮ್ಮ ಮನೇಲಿ ಸಿಗಲ್ಲ. ಹೊರಗಡೆ ಕೆಲಸ, ಕಂಪನಿ ಕೆಲಸ, ಫ್ಯಾಕ್ಟ್ರಿ ಕೆಲಸ, ಸ್ವಂತ ಉದ್ಯೋಗ. ಹಾಗಾಗಿ ಆ ಮಟ್ಟಕ್ಕೆ ಇವತ್ತು ಮಹಿಳೆಯರು ಬೆಳೆದಿದ್ದಾರೆ ಅಂದ್ರೆ ಬಹುಶಃ ಇವತ್ತು ಆಗ್ತಿರುವಂತ ಬದಲಾವಣೆ ಕಾರಣ, ಅದರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಳಿಲು ಸೇವೆಯು ಒಂದು ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಎಷ್ಟೋ ಗಣ್ಯಮಾನ್ಯರು ಇವತ್ತು ಎಷ್ಟೋ ಗಣ್ಯಮಾನ್ಯರು ಬಹುಶಃ ಧರ್ಮಸ್ಥಳ ಕಾರ್ಯಕ್ರಮ ಅಂದ್ರೆ ಅವರೊಂದೆರಡು ಮಾತು ಹೇಳಿ ಹೋಗ್ತಾರೆ. ಯಾಕಂದ್ರೆ ಅಂತ ಒಳ್ಳೆ ಕಾರ್ಯಕ್ರಮದ ಬಗ್ಗೆ ಇವತ್ತೆಲ್ಲರಿಗೂ ಒಳ್ಳೆ ಒಪಿನಿಯನ್ ಇದೆ, ಒಳ್ಳೆ ಅಭಿಪ್ರಾಯ ಇದೆ. ಹಾಗಾಗಿ ಇವತ್ತು ನೀವು ತುಂಬಾ ಜನ ಈಗ ಟಿವಿಯಲ್ಲಿ ಪೇಪರ್ ಅಲ್ಲಿ ಬರ್ತಾ ಇದೆ, ಮೈಕ್ರೋ ಫೈನಾನ್ಸ್ ಅವಳಿ, ಬಿಟ್ಟರೆ ಧರ್ಮಸ್ಥಳ ಮೈಕ್ರೋ ಫೈನಾನ್ಸ್ ಅಲ್ಲ, ಇದೊಂದು BC ಸಂಸ್ಥೆ. ಅಂದ್ರೆ ಬ್ಯಾಂಕ್ ಇಂದ ನಿಮ್ಗೆ ನಿಮ್ಮ ಅಕೌಂಟ್ ಅನ್ನ ಬ್ಯಾಂಕ್ ನೇರವಾಗಿ ಬ್ಯಾಂಕ್ ಲಿಂಕ್ ಮಾಡ್ಕೊಟ್ಟು, ಬ್ಯಾಂಕ್ ಇಂದ ನೀವೇನಾದ್ರು ಹಣಕಾಸಿನ ವ್ಯವಹಾರ ಪಡ್ಕೊಂಡು ಅಲ್ಲಿ ನೇರವಾಗಿ ಕಟ್ಟುವಂತ ಅತಿ ಕಡಿಮೆ ಬಡ್ಡಿ ದರದಲ್ಲಿ 14% ಇಂಟ್ರೆಸ್ಟ್ ಅಲ್ಲಿ ನೀವು ಬ್ಯಾಂಕ್ ಇಂದ ಲೋನ್ ತಗೊಂಡು ಅಲ್ಲಿ ವಾರ ವಾರ ಕಟ್ಟುವಂತ ವ್ಯವಸ್ಥೆಯನ್ನ ಪೂಜ್ಯರು ಮಾಡಿಕೊಟ್ಟಿದ್ದಾರೆ. ಬಹುಶಃ ಇದೆಲ್ಲ ಒಂದ್ ಸೈಡ್ ಆದ್ರೆ, ಇವತ್ತೇ ಅನೇಕ ಮಹಿಳೆಯರು, ಇವತ್ತು ನಾನು ನಿನ್ನೆ ಒಂದ್ ಕಡೆ ಫೀಲ್ಡ್ ಹೋಗಿದ್ದೆ, ಬಹುಶಃ ಆ ಅಮ್ಮ ಕಣ್ಣೀರ್ ಹಾಕ್ತಾ ಇದ್ಲು. ಮಾಶಾಸನ ತಗೊಳ್ತಿದ್ದಾಳೆ. ಒಂದೇ ಒಂದು ಅಜ್ಜಿ ಮನೆ, ಸುಮಾರು 70-80 ವರ್ಷ ಆಗಿದೆ. ಸುಮಾರು 7-8 ವರ್ಷದಿಂದ ಧರ್ಮಸ್ಥಳ ಯೋಜನೆ ಬರುವ ಮೊದಲು 7-8 ವರ್ಷದಿಂದ ಊಟಕ್ಕೆ ಪಾಪ ಕಷ್ಟ, ಯಾರು ಬೇರೆ ಬೇರೆ ಮನೆಯಲ್ಲಿ ತಟ್ಟೆ ಇಟ್ಕೊಂಡು ಊಟ ಮಾಡುವಂತ ಪರಿಸ್ಥಿತಿ. ನಮ್ಮ ಕಾರ್ಯಕರ್ತರು ಅಲ್ಲೋಗಿ ಆ ಮಹಿಳೆಯನ್ನ ಗುರುತಿಸಿ ನೋಡಿದ್ರೆ ಯಾರು ನೋಡ್ಕೊಂಡಿರಂತ ಅವ್ರನ್ನೆಲ್ಲ ಒಂದು ಆಧಾರ್ ಕಾರ್ಡ್, ಒಂದು ರೇಷನ್ ಕಾರ್ಡ್ ಅನ್ನ ಪೂಜ್ಯರಿಗೆ ಕಳಿಸಿದ್ರು. ಹಿಂಗೆ ಪ್ರಾಬ್ಲಮ್ ಇದೆ ಅಂತ. ಪೂಜ್ಯರು ತಕ್ಷಣ ಅವ್ರಿಗೆ ಪ್ರತಿ ತಿಂಗಳು ಮಾಶಾಸನ ಕೊಡುವಂತ ವ್ಯವಸ್ಥೆ ಮಾಡ್ಕೊಟ್ರು. ಅದಲ್ಲದೆ ಅವ್ರಿಗೆ ಆಹಾರ, ದೇಹಕ್ಕೆ ಆರೋಗ್ಯದ ಸಮಸ್ಯೆ ಇದೆ ಅನ್ನೋ ಕಾರಣಕ್ಕಾಗಿ ಫುಡ್ ಕಿಟ್ ಅನ್ನ ಪ್ರತಿ ತಿಂಗಳು ಅವ್ರಿಗೆ ಫುಡ್ ಕಿಟ್ ಅನ್ನ ಚೆನ್ನಾಗಿ. ನಾನು ಯಾಕೆ ಇದನ್ನ ಹೇಳ್ತಿದ್ದೇನೆ ಅಂದ್ರೆ, ನೋಡಿ, ಎಲ್ಲಿಯ ಧರ್ಮಸ್ಥಳ, ಎಲ್ಲಿಯ ಬೇತಮಂಗಲ, ಎಲ್ಲಿಯ ಕೆಜಿಎಫ್. ಆದ್ರೆ ಪೂಜ್ಯರು ಒಂದು ಊರಿಗೆ ಸೀಮಿತವಾಗಿಲ್ಲ, ರಾಜ್ಯಕ್ಕೆ ಸೀಮಿತವಾಗಿದ್ದಾರೆ. ಎಲ್ಲೂ ಬಡತನ ಇರಬಾರ್ದು, ಯಾರು ಸಹ ಬಡತನದ ಆಕಾರ ಅನುಭವಿಸಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಆದಷ್ಟು ಎಲ್ಲಿ ಯಾರಾದ್ರೂ ನಮ್ಮ ಅಧಿಕಾರಿಗಳು, ಬೇರೆ ಸರ್ಕಾರದ ಅಧಿಕಾರಿಗಳು ಬರ್ತಾರೆ ಅಂದ್ರು ನಮ್ಮ ಧರ್ಮಸ್ಥಳ ಕಾರ್ಯಕರ್ತರಲ್ಲಿ ಹೋಗಿ ಕೆಲವು ಸಮಸ್ಯೆಗಳನ್ನ, ಕೆಲವು ಪರಿಹಾರಗಳನ್ನು ಅವ್ರು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ಹಾಗಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥದ್ದು ಕೇವಲ ಒಂದು ಕಾರ್ಯಕ್ರಮಕ್ಕೆ ಸೀಮಿತವಾದ ಕಾರ್ಯಕ್ರಮ ಅಲ್ಲ. ಅನೇಕ ಜನಪರ ಕಾರ್ಯಕ್ರಮಗಳನ್ನ, ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ, ಅನೇಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಬೇತಮಂಗಲ, ನಮ್ಮ ಕೆಜಿಎಫ್ ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು 125 ಸ್ಟೂಡೆಂಟ್ಗಳಿಗೆ, ವಿದ್ಯಾರ್ಥಿಗಳಿಗೆ ಧರ್ಮಸ್ಥಳ ಯೋಜನೆಯಿಂದ ನಾವು ಪ್ರತಿ ತಿಂಗಳು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ದೇವೆ. 110 ಮಂದಿ ನಿರ್ಗತಿಕ ಬಡವರಿಗೆ ಧರ್ಮಸ್ಥಳದಿಂದ ಪ್ರತಿ ತಿಂಗಳ ಮಾಶಾಸನವನ್ನು ಕೊಡ್ತಾ ಇದ್ದೇವೆ. ಸುಮಾರು 45 ಮಂದಿ ನಮ್ಮ ಪರಿಸರದ ವಿಶೇಷ ಚೇತನ ಬಡ ಗ್ರಾಮೀಣರಿಗೆ, ಅಂಗವಿಕಲ ಬಡ ಗ್ರಾಮೀಣರಿಗೆ ಧರ್ಮಸ್ಥಳದ ಪರಿಕರಗಳನ್ನ ಒದಗಿಸಿಕೊಟ್ಟಿದ್ದೇವೆ. ಧರ್ಮಸ್ಥಳದ ಜೀರ್ಣೋದ್ಧಾರಕ್ಕೆ ಅನುದಾನವನ್ನು ಕೊಟ್ಟಿದ್ದೇವೆ. ಸುಮಾರು 12 ಹಾಲು ಒಕ್ಕೂಟದ ಕಟ್ಟಡಗಳಿಗೆ, ಡೈರಿ ಕಟ್ಟಡಗಳಿಗೆ ಧರ್ಮಸ್ಥಳದ ಅನುದಾನ ಕೊಟ್ಟಿದೆ. ಹೀಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ಯೋಜನೆ ಮಾಡ್ತಿದೆ.
ಸಂಘದ ವತಿಯಿಂದ ಟೈಲರಿಂಗ್ ತರಬೇತಿಯನ್ನು ಎಲ್ಲ ಸದಸ್ಯರು, ಎಲ್ಲ ಮಹಿಳಾ ಸದಸ್ಯರು ಅವ್ರ ಕಾಲ ಮೇಲೆ ಅವರೇ ನಿಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ನಮ್ಮ ಇಲ್ಲಿ ಮಮತಾ ಮೇಡಮ್ ಆಗ್ಬೋದು, ರಾಗಿಣಿ ಮೇಡಮ್ ಮತ್ತೆ ಮೀನಾ ಮೇಡಮ್ ಇವೆಲ್ಲರ ಮುಖಾಂತರ ಈ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ರು. ಅದು ಯಶಸ್ವಿಯಾಗಿ 3 ತಿಂಗಳ ಕಾಲ ನಡೆದಿದೆ. ಇವತ್ತು ಅನ್ನೋದು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಇವತ್ತು. ಅದಕ್ಕೆ ಅಷ್ಟೇ ಅಲ್ಲ, ಇದಕ್ ಮುಂಚೆ 3 ತಿಂಗಳಿಂದ ಇದೇ ವಾಟರ್ ವರ್ಕ್ಸ್ ಶಾಲೆಯಲ್ಲಿ ಮಕ್ಕಳಿಗೆ 10th ವಿದ್ಯಾಭ್ಯಾಸ ಮಾಡ್ತಾ ಇರುವಂತ ಮಕ್ಕಳಿಗೆ, ಈಗ ಎಷ್ಟೋ ಜನ ಟ್ಯೂಷನ್ ಕಳ್ಸಕ್ಕೆ ಅವ್ರ ಹತ್ರ ದುಡ್ಡು ಇರಲ್ಲ, ಅಂತ ಮಕ್ಕಳಿಗೆಲ್ಲ ಒಂದು ಈ ಧರ್ಮಸ್ಥಳ ವತಿಯಿಂದ ಟ್ಯೂಷನ್ ಕೊಟ್ರೆ ಮಕ್ಕಳು ಈಗ ಮನೆಗ್ ಬರ್ತಾರೆ, ಬುಕ್ ಬಿಸಾಕ್ಬಿಟ್ಟು ಇವ್ರಿಗೆ ಎಲ್ಲೋ ತಂದೆ ತಾಯಿ ಹೋಗಿರ್ತಾರ ಅವ್ರ ಹೊಟ್ಟೆ ಪಾಡಿಗೆ, ಮಕ್ಕಳು ಬಂದ್ರಪ್ಪ ನಾವು ಬಂದು ಅಂತ ಬುಕ್ಸ್ ಎಲ್ಲೋ ಇಟ್ಬಿಟ್ಟು ಹೋಗಿರ್ತಾರೆ. ಆ ತರ ಎಲ್ಲ ಆಗ್ಬಾರ್ದು ಅಂತ ಸಂಜೆ ವೇಳೆಯಲ್ಲಿ ಟ್ಯೂಷನ್ ವ್ಯವಸ್ಥೆಯನ್ನು ಸಹ ಈ ಸಂಸ್ಥೆಯಿಂದ ನೀಡಿದ್ರು ಅಂತ ಸಹ ಹೇಳ್ಬೋದು. ಅದೇ ಎಲ್ಲ ಹೈಯರ್ ಎಜುಕೇಶನ್ ಮಾಡ್ಬೇಕು ಅಂದ್ರೆ ಈ PU ಆದ್ರೆ BE ಆತರ ಎಲ್ಲ ಮಾಡ್ಬೇಕು. ಡಿಗ್ರಿ ಲೆವೆಲ್ ಅಂದ್ರೆ ಯಾರು ಹೈಯೆಸ್ಟ್ ಮಾರ್ಕ್ಸ್ ತೆಗಿರ್ತಾರೆ, ಇಲ್ಲ ಅಂದ್ರೆ ಯಾರ್ ಫಸ್ಟ್ ಇಯರ್ ಯಾರು ಅಡ್ಮಿಷನ್ ಆಗಿ ಧರ್ಮಸ್ಥಳ ಸಂಘಕ್ಕೆ ಅವ್ರು ಅಡ್ಮಿಷನ್ ಆಗಿರೋದನ್ನ ತಂದು ಕೊಟ್ರೆ, ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಕೊಟ್ರೆ ಅದರಿಂದ ಕೂಡ ಸ್ಕಾಲರ್ಶಿಪ್ ಅನ್ನ ಆ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಈ ಸಂಸ್ಥೆಯಿಂದ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇದಕ್ ಮುಂಚೆನೆ ಮಹಾದೇವ್ ಸರ್ ಅವ್ರು ಹೇಳಿದ್ರು, ದೇವಸ್ಥಾನಗಳಿಗಾಗ್ಬೋದು ಎಲ್ಲದಕ್ಕೂ ನಾವು ಈ ಸಂಸ್ಥೆಯಿಂದ ಕೊಡ್ತಾ ಇದೀವಿ ಅಂತ. ಈಗ ನಮ್ ಸದಸ್ಯರಿಗೂ ಅದ್ ನಮ್ಗೆ ಕೊಡೋ, ನಾವ್ ದುಡ್ಡು ತಗೊಳೋದ್ರಿಂದ ಈಗ ಹಸು ಇಲ್ದಿರೋರು ಹಸು ಆಗ್ಬೋದು, ಟೈಲರಿಂಗ್ ಮಿಷನ್ ಇಲ್ದಿರೋರು ಟೈಲರಿಂಗ್ ಮಿಷನ್, ಒಂದು ಚಿಕ್ಕ ಕೈಗಾರಿಕೆಗಳನ್ನ ಮಾಡ್ಬೋದು ಅಂತ ಹೇಳ್ತಾ ನಾನು ನಾಲ್ಕು ಮಾತು ಸರ್. ಜೈ.
ఎందుకంటే ఆడది అబల కాదు సబల అనేది దీంట్లో. ఇంట్లో ఆడవాళ్ళందరూ వంట చేసుకొని ఉండే వాళ్ళే కాదు, టైలరింగ్ ఒకటి నేర్చుకుందాము అని చెప్తే మన బట్టలు మనమే కాదు వేరే వాళ్ళది కూడా కుట్టిస్తే మనకి ఏముండేది? ఈ కాలంలో ఈ ఎంతమంది సంపాదిస్తే కూడా సంపాదన సరి అయితా లేదు. ఇంట్లో ఆడవాళ్ళు కూడా మగవాళ్ళకి ఒక రెస్పాన్సిబిలిటీ లాగా ఉంటారు. ఇంట్లో సపోర్టే కాదు, బయట వాళ్ళకి ఫైనాన్షియల్ గా కూడా మనం ఉపయోగపడతాము. టైలరింగ్ క్లాసు 3 మంత్స్ మాకు తిమ్రా సారు ట్రైనింగ్ ఇచ్చిండేది. దాంట్లో మాకు ఫస్ట్ స్టార్టింగ్ మాకు ఏమీ వస్తూనే లేదు. మేము టైలరింగ్ కొంచెం కొంచెం నేర్చుకుంటే కూడా మాకు ఫినిషింగ్ టచ్ లేదు. దాంట్లో సార్ మాకు ఎన్నిసార్లు అడిగితే కూడా సారు ఒకసారి కూడా మాకి "ఓ, మీరు ఇట్లా ఏమమ్మా మాకు" అని ఒకసారి కూడా విసుక్కోలేదు. ఎన్నిసార్లు పదే పదే అడిగితే కూడా సార్ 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 అని ఎన్నిసార్లు అడిగితే కూడా ఒక తండ్రి లాగా, టీచర్ లాగా కాదు, తండ్రి లాగా అంతా ఎట్లా చెప్తారో అట్లే చెప్పించిండారు. ಮತ್ತೆ బ్లౌజు, డ్రెస్సు, ప్యాంటు అంతా ఇప్పుడు వరకు ఫినిష్ అయిపోయింది మాది. నెక్స్ట్ మేము మా బట్టలు మేమే కుట్టుకోవచ్చు, అంతలాగా మమ్మల్ని తీర్చిదిద్దిండారు సారు. ఇంకా సార్ ఏం చెప్తా ఉన్నారు, మాకు ప్యాంట్ షర్ట్ కూడా నేర్పిస్తాం మేము మీకు, అమ్మాయిలదే కాదు అబ్బాయిలు కూడా ప్యాంట్ షర్ట్ ఎంతమ్మా మీరు అంత అమ్మాయిలు మాత్రమే నేర్చుకో ఉండారు, ప్యాంట్ షర్ట్ కూడా తీపిస్తాము అని చెప్పేసి సార్ మాకు ఇంకా కోఆపరేషన్ చేస్తూ ఉండారు. ఎట్లా అంటే మీరు అంతా నేర్చిండల్లా, అమ్మాయిలు అంటే ఆడది అబల కాదు సబల అనేసి సార్ మాకు ఒక రకంగా తీర్చిదిద్దుతా ఉండారు. మాకు ఇంతగా చెప్పే వాళ్ళు ఎవరు లేదు. సార్ గురించి ఎంత చెప్తే కూడా తక్కువే.
నిజంగా మేము చెప్పాలంటే స్కూల్లో గురు బ్రహ్మ గురు విష్ణు గురు దేవో మహేశ్వరః గురు సాక్షాత్ పరబ్రహ్మ తస్మయే శ్రీ గురవే నమః అని చెప్పేసి స్కూల్లో మాకు టీచర్స్ నేర్పిస్తూ ఉంటారు. ఎందుకంటే వాళ్ళు స్కూల్లో టీచర్స్, దానికి మేము వాళ్ళకి రెస్పెక్ట్ ఇస్తూ ఉంటామే. అంత గురువు అంటే చదువు పలక బల్పం ఎత్తుకొని చదివిస్తే మాత్రమే గురువు అయిపోరు. ప్రతి ఒక్క విజ్ఞానాన్ని కూడా వాళ్ళు మేము అజ్ఞానంలో ఉండేదాన్ని విజ్ఞానంగా సార్ తీర్చి చెప్పించిండారు. అదే ఇప్పుడు నేను చెప్తాను కదా, సార్ ప్రతి ఒక్కటి కూడా మాకు చెప్పించిండారు. దానికి సార్కి మేము ఎంత హృదయపూర్వకంగా సార్కి నమస్కరించి ధన్యవాదాలు చెప్తా ఉన్నాము. కానీ ఏం రా టైలరింగ్ అంతే ఇంతే అనేసి మనం అనుకోకూడదు. మా భాషలో నేను చెప్తాను, మీకు అర్థమవుతుందో అయ్యేదో. कोई भी धंधा छोटा नहीं होता और धंधे से बढ़कर धर्म नहीं होता. మనం ప్రతి ఒక్క పనిని కూడా మనం ఏం చేస్తామో దాన్ని మనస్ఫూర్తిగా చేస్తే దాంట్లో మనకు సక్సెస్ అనేది ఎప్పుడు కూడా లభిస్తుంది. దాని సక్సెస్ లేకుండా మనము వదిలిపెట్టలేదు. మాకు ఇంత టైలరింగ్ నేర్చుకోనేకి మళ్ళీ ఇక్కడికి వచ్చి మాట్లాడేకి చదువు మాకు ఈ అవకాశాన్ని ఇచ్చినందుకు అందరికీ కృతజ్ఞతలు తెలుపుకుంటా ఉన్నాను.
ಅವರು ಈ ಟೈಲರಿಂಗ್ ಒಂದು ಯೋಜನೆ ಮಾಡಿದ್ದಾರೆ. ಆ ಯೋಜನೆ మన ಹೆಣ್ಮಕ್ಳಿಗೆ ಜಾಸ್ತಿ ಉಪಯೋಗ ಆಗಿದೆ. ಈಗ ಸಾರ್ ಬಗ್ಗೆ ಹೇಳ್ಬೇಕಂದ್ರೆ ಸಾರ್ ಚೆನ್ನಾಗಿ ಹೇಳ್ಕೊಡ್ತಾರೆ. ಏನಾದ್ರು ಚಿಕ್ಕ ಚಿಕ್ಕ ಡೌಟ್ಸ್ ಇದ್ರೆ ಕೂಡ ನೀಟಾಗಿ ಹೇಳ್ಕೊಡ್ತಾರೆ. ಎಂತ ಸಂಘದಲ್ಲಾದ್ರೂ ಫೋನ್ ಮಾಡಿ, ಸರ್ ಈ ತರ ಸ್ಟಿಚ್ ಬರ್ತಾ ಇಲ್ಲ, ಇಲ್ಲ ಈ ತರ ಏನೋ ಪ್ರಾಬ್ಲಮ್ ಇದೆ ಅಂದ್ರೆ ಅವಾಗಿಂದ ಅವಾಗೆ ಸಾಲ್ವ್ ಮಾಡ್ತಾರೆ. ಎಷ್ಟ್ ಸಲ ಕೇಳಿದ್ರೆ ಕೂಡ ಸಾರು ನಮ್ಮನ್ನ ಬೈದ್ಕೊಳಲ್ಲ, ನೀಟಾಗಿ ನಮ್ಗೆ ಅರ್ಥ ಆಗೋವಂಗೆ ಹೇಳ್ಕೊಡ್ತಾರೆ.
ಏನು ಹೆಂಗೆ ಅಂತ ಮಿಷಿನಿಗೆ ದಾರ ಹಾಕು ಕೂಡ ನಮ್ಗೆ ಬರ್ತಾ ಇರ್ಲಿಲ್ಲ. ಆದ್ರೆ ಒಳ್ಳೆ ಟೈಮ್ಗೆ ಸಂಘದ ಕಡೆಯಿಂದ ಟೈಲರಿಂಗ್ ಅಂತ ಒಂದು ಓಪನ್ ಮಾಡಿದ್ರು. ಇವಾಗ ನಮ್ಮ ಬ್ಲೌಸ್ ನಾವೇ ಹೊಲಿತೀವಿ, ನಮ್ಮ ಹುಡುಗರ ಬಟ್ಟೆನೂ ನಾವೇ ಹೊಲ್ಕೊಳ್ಳೋ ಅಷ್ಟು ಇದು ನಮ್ಗಿದೆ. ಇಷ್ಟಕ್ಕೆಲ್ಲ ಕಾರಣ ನಮ್ಮ ಸಾರು. ನಮ್ಮ ಸಾರು ಯಾವುದೇ ವಿಷಯದಲ್ಲಾಗ್ಲಿ ತುಂಬಾ ತಾಳ್ಮೆಯಿಂದ ಯಾವುದೇ ವಿಷಯನ ಕೇಳಿದ್ರೆ ತುಂಬಾ ಸ್ಪಷ್ಟವಾಗಿ ಹೇಳ್ಕೊಡ್ತಾರೆ. ಬರ್ದೇ ಇರೋದನ್ನ ಬರೋವರೆಗೂ ಬಿಡಲ್ಲ. ಅದು ಒಂದಿನ ಅಲ್ಲ, 10 ದಿನ ಆದ್ರೂ ಅದು ಬರೋವರೆಗೂ ಬಿಡಲ್ಲ. ಹಾಗಾಗಿ ನಾವು ಹಾಕೊಳ್ಳೋ ಬ್ಲೌಸ್ಗಳು ನಾವೇ ಹೊಲ್ಕೊಂತೀವಿ. ಅಕ್ಕಪಕ್ಕದವ್ರಿಗೂ ಹೊಲ್ಕೊಳ್ಳೋ ಅಷ್ಟು ಧೈರ್ಯ ನಮ್ಗೆ ಬಂದಿದೆ. ಸಾರ್ ಬಗ್ಗೆ ಹೇಳಿದ್ರೆ ಇವತ್ತೆಲ್ಲ ಹೇಳ್ಬೇಕು. Thank you sir.
ಕಾರ್ಯಕ್ರಮ ಅಂತ ಇದು ಯಾವುದೋ ಒಂದು ಕಾರ್ಯಕ್ರಮ ಅಂತ ಅವ್ರು ಮಾಡಲಿ, ಧರ್ಮಸ್ಥಳದಿಂದ ನಡೆಯುವಂಥ ಕಾರ್ಯಕ್ರಮ. ಹಾಗಾಗಿ ನಿಮ್ಗೆ ಈಗ ಕೊನೆಯವರೆಗೂ ನಿಮ್ಮ ಉಸಿರಿರುವವರೆಗೂ ಸರ್ ನೆನಪಿರ್ತದೆ, ಹೌದೇ ಇಲ್ವಾ? ಒಂದು ಕಲಿಸಿದ ಗುರುಗಳು ನೆನಪಿರ್ತದೆ.
ಇರ್ತಾರೆ ಸರ್.
ಹಾಗಾಗಿ ಅಂತ ಒಂದು ಶ್ರೇಷ್ಠ ಪುಣ್ಯ ಅವ್ರು ಸಿಕ್ಕಿದೆ. ಈಗ ಕೊಡೋದು ಸಣ್ಣ ಯಾವ್ದೋ ಇದೋ ಕೊಡೋದು ಅದು ಶಾಶ್ವತ ಅಲ್ಲ.
ಅದೇನು ಸರ್?
ಆ ಪುಣ್ಯ ನೀವು ನಿಮ್ಮ ಮನಸ್ಸಿನಲ್ಲಿ ಇರ್ತಲ್ಲ, ಬಹಳ ದೊಡ್ಡದು. ಹಾಗಾಗಿ ನೀವೆಲ್ಲ ಮನಸ್ಫೂರ್ತಿಯಾಗಿ ಬನ್ನಿ, ನೀವೆಲ್ಲರೂ ಬನ್ನಿ. ಅವ್ರು ಬಂದು ಹಿಂಗೆ ಅಡ್ಡ ನಿಂತ್ಕೊಳ್ಳಿ ಅಮ್ಮ, ಎಲ್ಲರಿಂದ
ಎಲ್ಲ ನಮ್ಮ ಸ್ಟೂಡೆಂಟ್ಸ್ ಎಲ್ಲ.
ರೈಟ್ ರೈಟ್.
ಬರ್ತಾರೆ. ಇಲ್ಲಿ ಬನ್ನಿ, ಹಿಂದೆ ಬನ್ನಿ, ಹಿಂಗೆ ಅಡ್ಡ ನಿಂತ್ಕೊಳ್ಳಿ.
ಇನ್ನ ಸ್ವಲ್ಪ ಹಿಂದಕ್ಕೆ ಹಂಗೆ ಹೋಗ್ರಿ, ಸ್ವಲ್ಪ ಹಿಂದಕ್ಕೆ ಹೋದ್ರೆ ಎಲ್ಲರೂ ಕ್ಲೀನಾಗಿ ಬರ್ತೀರಾ. ಇನ್ನ ಈ ಕಡೆ, ಇನ್ನ ಈ ಕಡೆ.
ಹೇಳ್ರಮ್ಮ ಬಿಡ್ಲಿಕ್ಕೆ.
ತಕ್ಕದಾಗಿ ಕೊಡ್ತೀನಿ.